Darshan ಪರವಾಗಿ ವಕಾಲತ್ತು ವಹಿಸಿದ್ರ, ಇವತ್ತು ಅವರ ಭೇಟಿ ಕೂಡ ಆಗಿರೋದು. ಏನಾದರೂ ಈ ವಿಚಾರ ಕಾನೂನು ಹೋರಾಟದ ಬಗ್ಗೆ ಚರ್ಚೆ ಆಯಿತು
ಇಲ್ಲ, ಕಾನೂನು ವೆರಿ ಫಸ್ಟ್ Darshan ಅವ್ರ ಹೆಲ್ತ್ ಕಂಡೀಷನ್ ಸ್ವಲ್ಪ ಶೋಲ್ಡರ್ ಇದು ಇದಿತ್ತು, ಸೊ ಅದು ವಿಚಾರಿಸೋಣ ಅಂತ ಹೋಗಿದ್ದು. ಅಪಾರ್ಟ್ ಫ್ರಮ್ that ಏನು ಕಾನೂನು ಚರ್ಚೆ ಏನಿದೆ ಅದು ಡೆಫಿನೆಟ್ಲಿ ಡಿಸ್ಕಸ್ ಮಾಡಿದ್ದೀವಿ. ಏ ಕಾನೂನು ಚರ್ಚೆ ಏನಿದೆ ಡಿಸ್ಕಸ್ ಮಾಡಿದ್ದೀವಿ. ಇನ್ the future times ಏನು ನೋಡೋಣ, ನೆಕ್ಸ್ಟ್ ಏನು ಇಪ್ಪತ್ತೈದನೇ ತಾರೀಕು ಏನಾಗುತ್ತೆ ನೋಡೋಣ. ಜುಡಿಷಿಯಲ್ ಕಸ್ಟಡಿಗೆ ಹೋದಂಥ ಸಂದರ್ಭದಲ್ಲಿ we will take all ಏನು ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದೆ, we will take all documents. ಅಂದರೆ ಒಂದು ಸ್ವಲ್ಪ ಒಂದು ಫ್ಯೂ ಡೇಸ್ ಆದಮೇಲೆ definitely we will file in the sessions court.
Sir?
ಬೇಲ್ಗೆ ಅವ್ರಿಗೆ ಏನು ಬೇಕು ವ್ಯವಸ್ಥೆ ಮಾಡ್ತೀವಿ.
ಸರ್, ಮತ್ತೆ ಈ ಒಂದು ಪ್ರಕರಣದಲ್ಲಿ Darshan ಅವರು ಇನ್ವಾಲ್ವ್ಮೆಂಟ್ ಇಲ್ಲ ಇದ್ರು ಅವ್ರನ್ನ ಸೇರಿಸುವಂತ ಕೆಲಸ ಆಗ್ತಿದೆ ಅಂತ ಹೇಳಿ ವಾದ ಮಾಡಿದ್ರೆ, ಮತ್ತೆ ಈಗ ಪೊಲೀಸರು ಅವ್ರ ಮೇಲೆ ಯಾವ ರೀತಿ ಒಂದು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ ಅಂತ ಏನಾದ್ರು ಸರ್?
ಇಲ್ಲ ಇಲ್ಲ ಇವತ್ತು ಜಸ್ಟ್ ವೆರಿ ಫಸ್ಟ್ ಟೈಮ್ ಹಾಕಿದಾಗ ಒಂದು ಎರಡು ಪೇಜ್ ರಿಮ್ಯಾಂಡ್ ಅಪ್ಲಿಕೇಶನ್ ಹಾಕಿದ್ರು, for the purpose of the investigation ಬೇಕು ಅಂತ ಹೇಳಿದರು. ನಿನ್ನೆ ಸಹ ಬಂದಾಗಲೂ ಇನ್ವೆಸ್ಟಿಗೇಷನ್ ಎಲ್ಲ ಮುಗ್ದಿಲ್ಲ, ಇನ್ಕಂಪ್ಲೀಟ್ ಆಗಿದೆ, ಅದಕ್ಕೋಸ್ಕರ ಫರ್ದರ್ ಇನ್ವೆಸ್ಟಿಗೇಷನ್ ಬೇಕು ಅಂತ ಹಾಕಿದ್ರು. ಬಟ್ ನಿನ್ನೆ ಅವ್ರು ಹಾಕಿದ್ದಂಥ ರಿಮ್ಯಾಂಡ್ ಅಪ್ಲಿಕೇಶನಲ್ಲಿ ಏನಾಗಿದೆ, ಜನರಲ್ ಆಗಿ ಹದಿನೆಂಟು ಜನ ಏನು ಆರೋಪಿಗಳಿದ್ದಾರೆ ಎಲ್ಲನೂ ಸೇರಿ ಆರೋಪಿಗಳು ಇದು ಏನಿದೆ ಇನ್ವೆಸ್ಟಿಗೇಷನ್ ಕೇಳಿದ್ರು. ನಾವು ಅದಕ್ಕೆ ನಿನ್ನೆ ಒಬ್ಬ ಪ್ರತಿವಾದಗಳನ್ನು ಮಾಡಿದ್ದೀವಿ. ಪ್ರತಿವಾದದಲ್ಲಿ ನಮ್ಮ ಕಂಟೆನ್ಷನ್ ಇದೆ, ಸ್ಪೆಸಿಫಿಕ್ ಆಗಿ ಏನಿದೆ ಅವರು Darshan ಅವರು ಇನ್ವಾಲ್ವ್ಮೆಂಟೇ ಇಲ್ಲ, ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನೋಕ್ಕೆ ಯಾವುದೇ ದಾಖಲೆಗಳನ್ನು ಸಹ ನಾವು ಇದುವರೆಗೂ ಕೋರ್ಟ್ಗೆ ಪ್ರೈಮ ಫೇಸಿ ತಾವು ಹಾಜರುಪಡಿಸಿಲ್ಲ. Darshan ಅವಶ್ಯಕತೆನೇ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ ಮೇಲೆ ಅವ್ರು ಯಾಕೆ ನೀವು ಪಿ ಸಿ ಕಸ್ಟಡಿ ಪೊಲೀಸ್ ಕಸ್ಟಡಿಗೆ ತಗೊಳ್ತಾ ಇದ್ದೀರಾ, ನೀವು ಜುಡಿಷಿಯಲ್ ಕಸ್ಟಡಿಗೆ ಕೊಡಿ ಅಂತೇಳಿ ನಾವು ಸ್ಟ್ರಾಂಗ್ ಆಗಿ ವಾದ ಮಾಡಿದ್ದೀವಿ.
ಈಗ ಅದಕ್ಕೆ ಸಂಬಂಧಪಟ್ಟ ನೀವೇನಾದ್ರು ಡಾಕ್ಯುಮೆಂಟ್ಸ್ ರೆಡಿ ಮಾಡೋದು ಪೂರಕವಾದ?
ಇಲ್ಲ, ನಾವು ದಾಖಲೆಗಳು ಏನಿಲ್ಲ, ಇವರು ಇನ್ನೂ ಮೆಟೀರಿಯಲ್, ಯಾಕಂದರೆ ಯಾವುದು ಎಲ್ಲ ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ನಡೀತಾ ಇರೋದ್ರಿಂದ ಯಾವುದೇ ದಾಖಲೆಗಳನ್ನು ಈವನ್ ಪೊಲೀಸ್ ಅವರು ಕೊಡೋಕೆ ಬರಲ್ಲ, ನಮಗಾಗಲಿ ಇಲ್ಲ ಮೀಡಿಯಾಗಾಗಲಿ ಇಲ್ಲ. ಏನೇ ಇದ್ರೂ ಲಾಸ್ಟಲ್ಲಿ ಅವತ್ತು ರಿಮ್ಯಾಂಡ್ ಅಪ್ಲಿಕೇಶನ್ ಕ್ಲೋಸ್ ಅಂತ ಸಂದರ್ಭದಲ್ಲಿ ಏನು ದಾಖಲೆಗಳಾಗ್ತದೆ ನೋಡಬೇಕು. ಆಮೇಲೆ ತೊಂಬತ್ತು ಏನಿದೆ ತೊಂಬತ್ತು ದಿವಸ ಇನ್ವೆಸ್ಟಿಗೇಷನ್ಗೆ ಏನೇ ಟೈಮ್ ಇದೆ ಅದ್ರ ಒಳಗೆ ಅವ್ರು ಏನಿದೆ ಎಂಟೈರ್ ಇನ್ವೆಸ್ಟಿಗೇಷನ್ ಮಾಡಿ ಎಲ್ಲ ಮೆಟೀರಿಯಲ್ಸ್ ಎವಿಡೆನ್ಸ್ ಇರ್ಬೋದು, ಡಾಕ್ಯುಮೆಂಟ್ಸ್ ಇರ್ಬೋದು, ಕನ್ಸರ್ನ್ ಏನೇನಿದೆ ಅವೆಲ್ಲನೂ ಹಾಜರುಪಡಿಸಿ ಒಂದು ಚಾರ್ಜ್ ಶೀಟ್ ಹಾಕ್ತಾರೆ. ಆಗಲೇ ನಮಗೂ ಗೊತ್ತಾಗೋದು. ಅಲ್ಲಿವರೆಗೂ ನಮ್ಗೆ ಯಾವುದೇ ದಾಖಲೆಗಳು ಐದು ಡಿಪಾರ್ಟ್ಮೆಂಟಿಂದ ಆಗಲಿ ಕಾನ್ಫಿಡೆನ್ಷಿಯಲ್ ಆಗಲಿ ಡೆಫಿನೆಟ್ಲಿ ಯಾವುದೂ ಸಿಕ್ಕಲ್ಲ. It is completely ruled out.
ಈಗ ಅವರ ಆರೋಗ್ಯ ಹೇಗಿದೆ ಸರ್? ಈಗ ಭೇಟಿ?
ಆರೋಗ್ಯ is good, ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ.
Thank you sir.